ಸೊ ಮನೆ ಒಳಗಿದ್ದಾಗ ಫೋನ್ ಇರಲ್ಲ, ಹೊರಗಡೆ ಏನಾಗ್ತಿದೆ ಏನೂ ಗೊತ್ತಿರಲ್ಲ. ಹೊರಗೆ ಬರ್ತೀರಾ, ಹೊರಗೆ ಬಂದ ತಕ್ಷಣ ಯಾವ ಒಂದು ವಿಷಯ ಖುಷಿ ಆಯ್ತು, ಯಾವ ಒಂದು ವಿಷಯ ಶಾಕ್ ಆಯ್ತು?
ಶಾಕ್ ಆಗಿದ್ದು ಅದೇ, ಇಷ್ಟೊಂದು ನೆಗೆಟಿವಿಟಿ ಆಗಿದೆಯಾ ಅಂದರೆ ನಾವು ಒಳಗಡೆ ಏನೋ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಆಟ ಆಡ್ತಾ ಇರ್ತೀವಿ, ನಮ್ಗೆ ಗೊತ್ತೇ ಇಲ್ಲ ಹೊರಗಡೆ ಇಷ್ಟೆಲ್ಲ ಏನೇನೋ ಮಾತುಗಳಾಗಿದೆ ಅಂತ. ಅದೊಂದು ನೆಗೆಟಿವಿಟಿ ನನಗೆ ಶಾಕ್ ಆಯಿತು. ಆ ವರ್ಡ್ಸ್ ಎಲ್ಲ ಕೇಳಿ ಈ ಥರ ಎಲ್ಲ ಆಗಿದೆ, ಮನೆಯವರು they went through hell ಅಂತ ಎಲ್ಲ ಹೇಳಿದಾಗ ಶಾಕ್ ಆಯ್ತು ಅದು. ಖುಷಿಯಾಗಿದೆ ಏನಂದರೆ, ಖುಷಿಯಾಗಿದೆ ಏನು, ಪ್ರಾಬ್ಲಿ ಮನೆಯವ್ರ ಜೊತೆ ಮತ್ತೆ ರಿಯೂನೈಟ್ ಆಗಿದ್ದಷ್ಟೇ. ಅದು ಬಿಟ್ಟರೆ ಫೋನ್ ಇಲ್ಲದೆ, ಆಚೆಗಡೆ ಜಗತ್ ಜೊತೆ ಒಂದು ಸಂಪರ್ಕ ಇಲ್ಲದೆ, ಆ ಸೋಷಿಯಲ್ ಮೀಡಿಯಾದೊಂದು ಟಾಕ್ಸಿಕ್ ನೆಗೆಟಿವಿಟಿ ಇಲ್ಲದೆ ಪೀಸ್ಫುಲ್ ಆಗಿದ್ದೆ. ಈಗಲೂ ಅಷ್ಟೇ, ಫೋನಿಗೆ ವಾಪಸ್ ಬರಬೇಕು ಅಂದರೆ ನಂಗೆ 2 ದಿನ ಬೇಕಾಯಿತು. ಸೊ ಪೀಸ್ಫುಲ್ ಆಗಿತ್ತು ಅದೆಲ್ಲ.
ಓಕೆ, ಇನ್ನು ಜರ್ನಿ ಮುಗ್ದಿದೆ. ಇನ್ನೇನು ಹತ್ರ ಸ್ವಲ್ಪ ದಿನದಲ್ಲಿ ಬಿಗ್ ಬಾಸ್ ಜರ್ನಿ ಸೀಸನ್ 10 ಜರ್ನಿನೇ ಮುಗಿಯುತ್ತೆ. ಇನ್ನು ಇದಾದ್ಮೇಲೆ ನಮ್ರತಾ ಅವರ ಫ್ಯೂಚರ್ ಪ್ರಾಜೆಕ್ಟ್ಸ್ ಏನೇನು?
ಕರೆಂಟ್ಲಿ ನನಗೂ ಗೊತ್ತಿಲ್ಲ ಏನು ಫ್ಯೂಚರು ಅಂತ. ನಾನು ಯಾವುದೇ ಪ್ಲ್ಯಾನ್ ಮಾಡ್ಕೊಂಡು ಇಟ್ಕೊಳ್ಳಲ್ಲ, ಯಾಕಂದರೆ ಪ್ಲ್ಯಾನ್ ಮಾಡಿ ಇಡೋದು ಯಾವತ್ತೂ ನನಗೆ ವರ್ಕ್ ಆಗಿಲ್ಲ. ಸೊ ಒಂದು ತಿಂಗಳು, ಇದೊಂದು ತಿಂಗಳು ನಾನು ಸ್ವಲ್ಪ I will take some time off. ಅಂದರೆ ಈಗ ಜಸ್ಟ್ ಬಿಗ್ ಬಾಸ್ ಮುಗಿಸಿದ್ದೀನಿ, ಒಂದು ಸ್ವಲ್ಪ ಏನಂತಾರೆ ನಾನು ಫಿಗರ್ ಔಟ್ ಮಾಡಬೇಕು, ನನಗೆ ಏನು ಇಷ್ಟ, ನಾನು ಏನು ಮಾಡಬೇಕು, ಇಲ್ಲ ಹಿರಿತೆರೆ ಟ್ರೈ ಮಾಡಬೇಕಾ ಅಥವಾ ಕಿರುತೆರೆ ಟ್ರೈ ಮಾಡಬೇಕಾ. ಏನೇ ಮಾಡಿದ್ರೂ ಬೆಸ್ಟ್ ಆಗಿರಬೇಕು, ಜನ ಅದನ್ನು ನೆಕ್ಸ್ಟ್ ಲೆವೆಲ್ ಪ್ರೀತಿಯಿಂದ ಸ್ವೀಕರಿಸಬೇಕು, ಅದು ಮ್ಯಾಟ್ರ್ ಆಗಬೇಕು. ಆ ಒಂದು ಪಾತ್ರ ಅನ್ನೋದು ಅದು ದೊಡ್ಡದಾಗಲಿ ಚಿಕ್ಕದಾಗಲಿ ಅದು ಮ್ಯಾಟ್ರ್ ಆಗಬೇಕು, ಜನಕ್ಕೆ ತಲುಪಬೇಕು. ಸೊ ಹಾಗಾಗಿ ನನ್ನ ಮುಂದಿನ ಸ್ಟೆಪ್ಪು ತುಂಬ ಹುಷಾರಾಗಿಡಬೇಕು. ಹಾಗಾಗಿ ಒಂದು ತಿಂಗಳು ಟೈಮ್ ತೊಗೊಂಡು ಏನು ಮಾಡಬೇಕು ಅಂತ ಡಿಸೈಡ್ ಮಾಡ್ತೀನಿ.
ಓಕೆ.